ಉತ್ಪತನ ವಿಧಾನದ ಮೂಲಕ ಮಿಶ್ರಣಗಳನ್ನು ಹೇಗೆ ಬೇರ್ಪಡಿಸಬಹುದು ಅನ್ನುವ ಈ ಪ್ರಯೋಗದ ಮೂಲಕ ತಿಳಿದುಕೊಳ್ಳೋಣ. ಈ ಪ್ರಯೋಗ ಮಾಡೋದಕ್ಕೆ ಏನೇನು ಪರಿಕರಗಳು ಬೇಕು ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ನಾವು ನೋಡ್ತಾ ಇದ್ದೀವಿ ತ್ರಿಪಾದ ನಿಲುವು, ತಂತಿಯ ಜಾಲರಿ, ಬನ್ಸನ್ ಬರ್ನರ್ ಅಥವಾ ಸ್ಪಿರಿಟ್ ಲ್ಯಾಂಪ್, ಹಾಗೆ ಒಂದು ಚೈನಾ ಡಿಶ್, ಉಪ್ಪು ಹಾಗೂ ಉತ್ಪತನಗೊಳ್ಳಬಲ್ಲ ವಸ್ತುವಾದ ಕರ್ಪೂರ, ತಲೆ ಕೆಳಗಾಗಿರುವ ಆಲಿಕೆ ಮತ್ತು ಒಂದು ಸ್ಪ್ಯಾಚುಲ. ಈಗ ಇದನ್ನು ಶುರು ಮಾಡೋಣ. ಉತ್ಪತನ ಅಂದರೆ ಘನವಸ್ತುಗಳು ಪರಿವರ್ತನೆಯಾಗಿ ದ್ರವರೂಪಕ್ಕೆ ಪರಿವರ್ತನೆ ಆಗದೆ ನೇರವಾಗಿ ಅನಿಲ ರೂಪಕ್ಕೆ ಪರಿವರ್ತನೆ ಆಗುವ ಈ ವಿದ್ಯಮಾನವನ್ನು ಉತ್ಪತನ ಅಂತ ಹೇಳಿ ನಾವು ಕರಿತೀವಿ. ಇದಕ್ಕೆ ಉದಾಹರಣೆ ಕರ್ಪೂರ. ಮನೆಗಳಲ್ಲಿ ಸಾಮಾನ್ಯವಾಗಿ ನಮ್ಮ ಸಂಪ್ರದಾಯದಲ್ಲೆಲ್ಲ ಪೂಜೆ ಮಾಡಬೇಕಾದ್ರೆ ಕರ್ಪೂರದ ಆರತಿಯನ್ನು ಎತ್ತೋದು ವಾಡಿಕೆ. ಕರ್ಪೂರ ಘನ ರೂಪದಲ್ಲಿ ಇರುತ್ತೆ, ಘನ ಸ್ಥಿತಿಯಲ್ಲಿ ಇರುತ್ತೆ. ಅದು ಹಚ್ಚಿದ ನಂತರ ನೇರವಾಗಿ ದ್ರವರೂಪಕ್ಕೆ ಬರದೆ ಆವಿ ರೂಪದಲ್ಲಿ ಹೋಗುತ್ತೆ. ಹಾಗೆ ಈ ಪ್ರಯೋಗವನ್ನು ಮಾಡೋದಕ್ಕೆ ನಾನು ಇಲ್ಲಿ ಸಾಮಾನ್ಯ ಅಡಿಗೆ ಉಪ್ಪು NaCl, ಅದರ ಜೊತೆಗೆ ಸ್ವಲ್ಪ ಕರ್ಪೂರವನ್ನು ತಗೊಂಡಿದ್ದೀನಿ. ಈ ಕರ್ಪೂರವನ್ನು ಇಲ್ಲಿ ಎರಡನ್ನು ಸೇರಿ ಮಿಶ್ರಣ ಮಾಡಿ ಕಾಯೋದಿಕ್ಕೆ ಇಡ್ತಾ ಇದ್ದೀನಿ. ಇದರ ಮೇಲೆ ಒಂದು ತಲೆ ಕೆಳಗಾಗಿರುವ ಗಾಜಿನ ಆಲಿಕೆಯನ್ನು ಇರಿಸ್ತಾ ಇದ್ದೀನಿ. ಈ ವಿಧಾನದಲ್ಲಿ ಏನು ಒಳಗೊಂಡಿದೆ ತತ್ವ? ಉತ್ಪತನ ವಿಧಾನದಲ್ಲಿ ಉತ್ಪತನಗೊಳ್ಳಬಲ್ಲ ಬಾಷ್ಪಶೀಲ ಘಟಕವನ್ನು ಬಾಷ್ಪಶೀಲವಲ್ಲದ ಘಟಕದಿಂದ ಬೇರ್ಪಡಿಸುವುದೇ ಈ ವಿಧಾನದಲ್ಲಿ ಒಳಗೊಂಡಿರುವ ತತ್ವವಾಗಿದೆ. ಹಾಗೆ ಉತ್ಪತನಗೊಳ್ಳಬಲ್ಲ ಇನ್ನಿತರ ವಸ್ತುಗಳು ಯಾವ್ದ್ಯಾವ್ದಪ್ಪ ಅಂದರೆ ಆಂಥ್ರಸೈಟ್, ನ್ಯಾಫ್ತಲಿನ್ ಅಥವಾ ನುಸಿಗುಳಿಗೆ ಅಂತ ಏನು ಹೇಳಿ ಕರಿತೀವಲ್ಲ ಅದು, ಕರ್ಪೂರ, ಅಮೋನಿಯಂ ಕ್ಲೋರೈಡ್ ಇವೆಲ್ಲ ಉತ್ಪತನಗೊಳ್ಳಬಲ್ಲ ವಸ್ತು. ನಿಮ್ಮ ಪಠ್ಯಪುಸ್ತಕದಲ್ಲಿ ಉಪ್ಪು ಹಾಗೂ ಅಮೋನಿಯಂ ಕ್ಲೋರೈಡನ್ನು ಹೇಗೆ ಬೇರ್ಪಡಿಸಬಹುದು ಅಂತ ಹೇಳಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ಉಪ್ಪು ಮತ್ತು ಕರ್ಪೂರವನ್ನು ಬಳಸಿ ಹೇಗೆ ಉತ್ಪತನ ವಿಧಾನದಿಂದ ಬೇರ್ಪಡಿಸಬಹುದು ಅನ್ನುವ ಪ್ರಯೋಗವನ್ನು ಇಲ್ಲಿ ಕೈಗೊಂಡಿದ್ದೇನೆ. ಈ ಆಲಿಕೆಯ ಒಳಭಾಗದಲ್ಲಿ ನಮಗೆ ಮೊದಲು ನೋಡೋದಕ್ಕೆ ಕ್ಲಿಯರ್ ಅಂದರೆ ಸ್ಪಷ್ಟವಾಗಿ ಗೋಚರ ಆಗ್ತಿತ್ತು. ಈಗ ಇಲ್ಲಿ ಒಳಭಾಗದಲ್ಲೆಲ್ಲ ಒಂದು ರೀತಿಯ ಆವಿ ಸೇರಿಕೊಂಡಿದೆ. ಇಲ್ಲಿ ಆಲಿಕೆಯಿಂದ ಆವಿ ಹೊರಗಡೆ ಬರೋದನ್ನು ಸಹ ನಾವು ವೀಕ್ಷಣೆ ಮಾಡ್ತಾ ಇದ್ದೀವಿ, ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಒಳಭಾಗದಲ್ಲೆಲ್ಲ ಬಿಳಿ ಬಣ್ಣದ ಧೂಮದ ಥರ ಹೊಗೆ ಥರ ಆವರಿಸ್ಕೊಂಡಿದೆ. ನೋಡಿ, ಆಲಿಕೆ ಸಂಪೂರ್ಣವಾಗಿ ಒಳಭಾಗದಲ್ಲೆಲ್ಲ ಬಿಳಿ ಬಣ್ಣದ ವಸ್ತು ಸಂಗ್ರಹಣೆ ಆಗೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಆವಿ ಕರ್ಪೂರದ ವಾಸನೆಯನ್ನು ಒಳಗೊಂಡಿದೆ. ಕಾಸುವುದನ್ನು ಮುಂದುವರಿಸಿದಾಗ ಏನಾಗ್ತಾ ಇದೆ ಇಲ್ಲಿ ಅಂದರೆ ಕರ್ಪೂರದ ವಾಸನೆ ನನಗೆ ಬರ್ತಾ ಇದೆ. ಕರ್ಪೂರ ಅದೇನಾಗ್ತಾ ಇದೆ, ಘನರೂಪದಲ್ಲಿರೋದು ಅನಿಲ ರೂಪಕ್ಕೆ ಪರಿವರ್ತನೆ ಆಗಿ ಹೊರಗಡೆ ಬರ್ತಾ ಇದೆ. ತಲೆ ಕೆಳಗಾಗಿರುವ ಗಾಜಿನ ಆಲಿಕೆಯ ಒಳಭಾಗದಲ್ಲೆಲ್ಲ ಈ ಕರ್ಪೂರ ಸಂಗ್ರಹಣೆ ಆಗೋದನ್ನು ಸಹ ನಾವಿಲ್ಲಿ ಸ್ಪಷ್ಟವಾಗಿ ವೀಕ್ಷಣೆ ಮಾಡಬಹುದು. ಓಕೆ, ನಮಗೆ ಗಾಜು ಮುಂಚೆ ನೋಡ್ತಾ ಇದ್ವಿ, ಸ್ಪಷ್ಟವಾಗಿ ನಮಗೆ ಕಾಣಿಸ್ತಾ ಇತ್ತು. ಈಗ ಸಂಪೂರ್ಣವಾಗಿ ಬಿಳಿ ಬಣ್ಣದ ಧೂಮ ಆವರಿಸ್ಕೊಂಡಿದೆ. ಈಗ ಇಲ್ಲಿ ತೆಗೆದು ನೋಡೋಣ. ಬಿಳಿ ಬಣ್ಣದ ವಸ್ತು ಏನು ಸಂಗ್ರಹಣೆ ಆಗಿದೆ ನೋಡಿ, ಇಲ್ಲಿ ಬಿಳಿ ಬಣ್ಣದ ವಸ್ತು ಏನು ಸಂಗ್ರಹಣೆ ಆಗಿದೆ, ಇದು ಕರ್ಪೂರ. ಸೊ ಈ ರೀತಿ ನಾವು ಇದನ್ನು ಕೆರೆದು ಇದನ್ನು ನಾವಿಲ್ಲಿ ಬೇರೆ ಮಾಡ್ಬೋದಾಗಿದೆ. ಹೀಗೆ ಉತ್ಪತನದಿಂದ ನಾವು ಈ ಕೆಲವು ಮಿಶ್ರಣಗಳನ್ನು ಬೇರ್ಪಡಿಸೋದನ್ನು ನಾವು ಈ ರೀತಿ ಪ್ರಯೋಗ ಮಾಡಿ ನೋಡಬಹುದಾಗಿದೆ.